ಮೆಟ್ಟಿಲನ್ನು ಏರುವಾಗ ಈ ಜನ್ಮದಲ್ಲಿ ಸಾಧನೆಯ ಮೆಟ್ಟಿಲು ಮೊದಲನೇ ಮೆಟ್ಟಿಲನ್ನು ಏರಿದ್ದೇವೆ ಅಂತಂದರೆ ಜನ್ಮ ಕೊನೆ ಆಯಿತು. ಮುಂದಿನ ಜನ್ಮದಲ್ಲಿ ಪುನಃ ಒಂದನೇ ಮೆಟ್ಟಿಲಿಂದ ಏರುವುದಲ್ಲ. ಭಗವಂತ ನಮಗೆ ಇಂತಹ ಅವಕಾಶವನ್ನು ಕಲ್ಪಿಸಿಕೊಡ್ತಾನೆ, ಎರಡನೇ ಮೆಟ್ಟಿಲನ್ನು ಏರು. ಇದರ ತಾತ್ಪರ್ಯ ನಮ್ಮ ಸಾಧನೆ ಅನ್ನುವಂತಹದ್ದು ಅದು ಒಂದು ಜನ್ಮಕ್ಕೂ ಕೂಡ ಸೀಮಿತ ಅಲ್ಲ. ಬಹೂನಾಂ ಜನ್ಮನಾಂ ಅಂತೆ ಜ್ಞಾನವಾನ್ ಮಾಂ ಪ್ರಪದ್ಯತೆ. ಹಾಗಾಗಿ ಆ ಮಂತ್ರದ ಅರ್ಥ ವೇದಾರ್ಥ ಗೊತ್ತಾಗಿಲ್ಲ ಅಂತ ಹೇಳಿದ್ರೆ ಮಾಡಲೇಬಾರದು. 8 ವರ್ಷದ ಮಗುವಿಗೆ ಉಪನಯನ ಮಾಡಿಸ್ತೇವೆ, ಆ ಅರ್ಥಜ್ಞಾನ ಅವಾಗಿರೋದಿಲ್ಲ. ಆವಾಗ ಅರ್ಥ ತಿಳಿಯದೇ ಇಲ್ಲದ ಇದ್ದ ಹೋದರೂ ಕೂಡ ಕರ್ಮವನ್ನು ಮಾಡು, ಮಂತ್ರಾನುಷ್ಠಾನ ಮಾಡು, ಮುಂದೆ ಅದರ ಅರ್ಥವನ್ನು ತಿಳಿಯಲಿಕ್ಕೆ ಕೂಡ ಪ್ರಯತ್ನ ಮಾಡಬೇಕು. ಇವತ್ತು ಪ್ರಾರಂಭ ಮಾಡಿದ್ದು ಅದು ಅರ್ಥವನ್ನು ತಿಳಿಯುವಾಗ ತನಕ ಅದರ ಅನುಷ್ಠಾನ ಮುಂದುವರಿದಿದೆ ಅಂತ ಅರ್ಥ. ಬ್ರಾಹ್ಮಣರಾದವರು ಎಲ್ಲರೂ ಇದನ್ನು ಮಾಡಬೇಕು. ನಮಗೆ ಮಾಡಲಿಕ್ಕೆ ಮಾಡಿಲ್ಲ, ಯಾರು ಮಾಡ್ತಾ ಇದ್ದಾರೆ ಅವರಿಗೆ ನಾವು ಸೇವೆಯನ್ನು ಮಾಡಬೇಕು. ರಾಘವೇಂದ್ರ ಭಟ್ರು ಇವತ್ತು ಅಂತಹ ದೊಡ್ಡ ಯಾಗವನ್ನು ನಡೆಸ್ತಾ ಇದ್ದಾರೆ. ಆ ಯಾಗವೆಲ್ಲವೂ ಕೂಡ ಸುಸೂತ್ರವಾಗಿ ನಡೆಯಲಿ. ವೇದ ಪ್ರತಿಪಾದ್ಯನಾಗಿರತಕ್ಕಂತಹ ಆ ಭಗವಂತನ ಅನುಗ್ರಹ ಶ್ರೀರಕ್ಷೆಯಿಂದ ಅವರಿಗೂ ಅವರ ಕುಟುಂಬಕ್ಕೂ ಒಳಿತಾಗಲಿ. ಅಷ್ಟೇ ಅಲ್ಲ, ಅವರು ನಮ್ಮ ಬ್ರಾಹ್ಮಣ ಸಮಾಜವನ್ನೇ ಪ್ರತಿನಿಧಿಸ್ತಾ ಇದ್ದಾರೆ. ಬ್ರಾಹ್ಮಣ ಸಮಾಜದ ಪ್ರತಿನಿಧಿಗಳವರು. ಹಾಗಾಗಿ ಅವರ ಈ ಎಲ್ಲ ಸತ್ಕಾರದ ಉದ್ದೇಶ ಎಲ್ಲ ಬ್ರಾಹ್ಮಣರಿಗೂ ಒಳಿತಾಗಲಿ ಅಂತ. ಅವರು ಬ್ರಾಹ್ಮಣರು, ಹಾಗಾಗಿ ಅವರ ಉದ್ದೇಶ ಕೇವಲ ಬ್ರಾಹ್ಮಣರಿಗಷ್ಟೇ ಅಲ್ಲ, ಧಿಯೋ ಯೋನ ಪ್ರಚೋದಯಾತ್ ಅಂತ ಹೇಳಿಕೊಂಡು ಎಲ್ಲರಿಗೂ ಒಳಿತಾಗಲಿ ಅನ್ನುವ ಉದಾರ ಚರಿತಾನಂತೂ ವಸುದೈವ ಕುಟುಂಬಕಂ, ಎಲ್ಲರಿಗೂ ಒಳ್ಳೆ ಬುದ್ಧಿ ಕೊಡು ದೇವರೇ ಅಂತ ಹೇಳಿಕೊಂಡು ಈ ಯಜ್ಞದ ಮೂಲಕ ಪ್ರಾರ್ಥನೆ ಮಾಡ್ತಾ ಇದ್ದಾರೆ. ಕಾಲೇ ವರ್ಷತು ಪರ್ಜನ್ಯ ಪೃಥಿವೀ ಸಸ್ಯಶಾಲಿನಿ ದೇಶೋಯಂ ಕ್ಷೋಭರಹಿತ ಸಜ್ಜನ ಸಂತು ನಿರ್ಭಯಾ ಅನ್ನುವ ಪ್ರಾರ್ಥನೆಯನ್ನು ಆ ಭಗವಂತ ನಡೆಸಿಕೊಡ್ಲಿ ಅಂತ ಹೇಳಿಕೊಂಡು ನಾವು ದೇವರಲ್ಲಿ ಪ್ರಾರ್ಥಿಸ್ತಾ ಇದ್ದೇವೆ. ನಿನ್ನೆ ಮೊನ್ನೆ ಯಾವುದೋ ಒಂದು ಪರೀಕ್ಷಾ ಕೇಂದ್ರದಲ್ಲಿ ನಮ್ಮ ಮಕ್ಕಳು ಪರೀಕ್ಷೆಗೆ ಹೋದಾಗ ಅವರನ್ನು ಅವಮಾನಿಸುವಂತಹ ಘಟನೆ ನಡೆದಿದೆ ಅನ್ನೋದು ತಿಳಿದು ತುಂಬ ಖೇದ ಆಗಿದೆ. ಈ ಯಜ್ಞೋಪವೀತವನ್ನು ತೆಗೆಸಿ ಒಳಗೆ ಕಳುಹಿಸಿದ್ದಾರೆ ಪರೀಕ್ಷಾ ಕೇಂದ್ರಕ್ಕೆ. ಇದು ಆ ಪರೀಕ್ಷಾ ವ್ಯವಸ್ಥೆಯಲ್ಲಿ ಸೇರಿದ ಅಂಶ ಅಂತ ಆದದ್ದು ಹೌದು ಅಂತ ಆದದ್ದಾದರೆ ಎಲ್ಲ ಕಡೆಯೂ ಅದು ಇರಬೇಕಿತ್ತು. ಇಲ್ಲ, ಯಾವುದೋ ಒಂದೆರಡು ಕೇಂದ್ರಗಳಲ್ಲಿ ಹೀಗೆ ಮಾಡಿದ್ದಾರೆ. ಅಂದ್ರೆ ಏನಾಯಿತು? ಇದು ಉದ್ದೇಶಪೂರ್ವಕವಾಗಿ ವ್ಯವಸ್ಥೆಗಿಂತ ಹೊರಗೆ ಈ ಸಮಾಜವನ್ನು ಅವಮಾನಿಸಬೇಕು ಅನ್ನುವ ದೃಷ್ಟಿಯಿಂದ ಮಾಡಿದ್ದಾಗಿದೆ. ಇಂತಹ ಕೃತ್ಯದಿಂದ ಸಮಾಜದಲ್ಲಿ ಕ್ಷೋಭೆ ಉಂಟಾಗುತ್ತೆ. ಇಂತಹ ಅಕಾರ್ಯ ಅದು ಯಾರಿಂದಲೂ ಆಗತಕ್ಕದ್ದಲ್ಲ. ಇವತ್ತು ಆದದ್ದನ್ನು ನಾವು ಖಂಡಿಸ್ತಾ ಇದ್ದೇವೆ. ಇನ್ನು ಮುಂದೆ ಇಂತಹ ಕಾರ್ಯ ಎಲ್ಲಿಯೂ ಆಗದಂತೆ ನಮ್ಮ ಸರ್ಕಾರಗಳು ಅಂತಹ ಅಧಿಕಾರಿಗಳಿಗೆ ಕಟುವಾಗಿರತಕ್ಕಂತಹ ಎಚ್ಚರಿಕೆಯನ್ನು ಕೊಟ್ಟು ಮಾಡಿದ ಕೃತ್ಯಕ್ಕೆ, ಅಪರಾಧಕ್ಕೆ ಶಿಕ್ಷೆಯನ್ನು ಕೊಟ್ಟದ್ದಾದರೆ ಮುಂದೆ ಎಲ್ಲಿ ಕೂಡ ಇಂತಹ ಘಟನೆಗಳು ನಡೆಯುವುದಿಲ್ಲ. ಹಾಗಾಗಿ ಈ ನಡೆದ ಘಟನೆಯನ್ನು ನಾವು ಕಠೋರವಾಗಿ ಖಂಡಿಸ್ತೇವೆ. ಸರ್ಕಾರ ಇದರ ವಿರುದ್ಧ ತತ್ಕ್ಷಣದಲ್ಲಿ ತೀವ್ರವಾಗಿರತಕ್ಕಂತಹ ಕ್ರಮವನ್ನು ತಗೊಳ್ಬೇಕು ಅಂತ ಹೇಳಿಕೊಂಡು ನಾವು ಸರ್ಕಾರವನ್ನು ಕೂಡ ಒತ್ತಾಯಿಸ್ತಾ ಇದ್ದೇವೆ.
ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಕ್ಷಣ ಕ್ಷಣದ ಸುದ್ದಿಗಾಗಿ ವೀಕ್ಷಿಸಿ NEWS KARNATAKA, ಸದಾ ನಿಮ್ಮ ಜೊತೆ.